ಹುಡುಗರು ಬಂದಾವ ಇಲ್ಲೋ? ಆಯ್ತಾರ ಸಾಲ್ ಒಂದ್ ಸೂಟಿ ಆಯ್ತಾ? ನಾನು ಸಿಲೆಬಸ್ ಹೇಳಂಗಿಲ್ಲ, ಜನರಲ್ ನಾಲೆಜ್. ಬಂದಾರಲ್ಲ, 5, 1, 2, 3, 4, 5 ಮಂದಿ ಬಂದಾರ.
Good morning miss. ನಮಸ್ತೆ ಮಿಸ್.
ನಿಮ್ಮ ನಮಸ್ತೆಗೆ ದೊಡ್ಡ ನಮಸ್ಕಾರ. ಗುಡ್ ಮಾರ್ನಿಂಗ್ ಅಲ್ಲೋ ತಂದೆ, ಟೈಮ್ ಒಂದಾಗೈತಿ.
ಹರಿ ಮಿಸ್.
ಗುಡ್ ಆಫ್ಟರ್ನೂನ್, 12 ಗಂಟೆ ಮ್ಯಾಗ ಗುಡ್ ಆಫ್ಟರ್ನೂನ್ ಅಂತಾರ.
ಹರಿ ಮಿಸ್.
ಮಿಸ್ ಅಲ್ವ ಅಲೇ?
ಮತ್ತೇನ್ರಿ sir?
Sir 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 sudden.
Sir. Thank you miss.
ಹಾಗ ನಿನ್ನ ಸೂರ್ಯ ಮಿಸ್ ಅಲ್ವೋ ಪುಣ್ಯಾತ್ಮಗಳ, ಸರ್ ಸರ್ ಅನ್ಬೇಕ.
ಅದಾರಿ ಸರ್.
ಹಾ ಹೌದು, ಈಗ ಸೋಮವಾರದಿಂದ ಶನಿವಾರ ಮಠ ಅಭ್ಯಾಸ ಹೇಳ್ತಿದ್ನಿ.
ಹಾ ರೀ ಮಿಸ್.
ವಾರಕ್ಕೆ ಒಂದ್ ದಿವಸ ಸಂಡೇ, ರವಿವಾರ ಅಂದ್ರ ಸ್ವಲ್ಪ ಅಂದ್ರ ಜನರಲ್ ನಾಲೆಜ್, ನಮ್ಮ ಊರಾಗ ಏನಾಕೈತಿ, ನಮ್ಮ ದೇಶದಾಗ ಏನಾಕೈತಿ, ನಮ್ಮ ಕರ್ನಾಟಕ ಭವಿಷ್ಯ ಎಲ್ಲ ಜನರಲ್ ನಾಲೆಜ್ ಅದು ಬೇಕು ಮೇನ.
ಹಾ ರೀ ಮಿಸ್. ಹಾ ರೀ ಸರ್.
ಹೌದು, ನಮ್ ಕೆಂಪು ಚೋಳ ಯಾಕೆ ಬಂದಿಲ್ಲ?
ಅವ್ ಎಲ್ಲೇ ಆಟ ಆಡಕ್ ಹೋಗಿದ್ರಿ, ಒಟ್ಟ ಬಾ ಅಂದ್ರ ಬರಲ್ಲ ಇದ್ರಿ.
ಕುರುಸಾಲೆ
ಮಿಸ್ರಿ, ನಾವ್ ಹೇಳಿದೇವ್ರಿ, ಅವ್ನ್ ಬರ್ಲಿಲ್ರಿ.
ಏ ಅವ ಇದ್ರಲ್ಲೇ ಕಳಿ ಬಾಳ, ಅವ ಇದ್ರ ನಮಗೂ ಸಾಲಿ ಕೆಲ್ಸ ಆಕೈತಿ, ಮಜಾ ಆಕೈತಿ. ನೀ ಕರ್ಕೊಂಡ್ ಬರ್ಬೇಕಿಲ್ಲ ಅವನ?
ಹಾ ರೀ. ಕರ್ಕೊಂಡ್ ಬರಲ್ಲ ಏನ್ರಿ?
ಏ ಬ್ಯಾಡಪ್ಪ, ನೀವ್ ಆ ಕಡೆ ಹೋಗ್ತೀರ ಮತ್ತ.
ಇಲ್ಲ ರೀ.
ಇದು ಐತಾರ ಬಂದಿದ್ದ ಪುಣ್ಯ.
ಹಾ ರೀ.
ಇವತ್ತು ಯಾವ ಫಿಗರ್ಗಳ ಬಂದಿಲ್ಲಲ್ಲ.
ಏಯ್ ಮಗನ ಚೋಟದಿ ಫಿಗರ್ ಯಾವ ಫಿಗರ್ ಅಲ್ಲೇ? ನೀನು ಬುದ್ಧಿ ಮಂದಿಗಾರ ಕಲ್ತಿ ಮಗನ.
ನಿಮ್ಮ ನೋಡ ಕಲ್ತಾವಳ್ರಿ.
ಸುಮ್ ಕುಂತಾನ ಇಲ್ಲಿ ಕೇಳ್ಯಾವ.
ಕುಂದ್ರಲೆ.
ಈಗ ಒಂದ್ ಕ್ವಶನ್ ಇದು ಯಾರಿಗೆ? ಕೆಂಚೋಳಗ ನಿನಗಲೇ.
ಹಾ ಹೇಳ್ರಿ.
ಮಾಡಾ ಕೆಲಸ ಇರ್ಲಿಕ್ಕಂದ್ರ ಮನುಷ್ಯ ಮಾಡಾ ಕೆಲಸ ಇರ್ಲಿಕ್ಕಂದ್ರ ಏನ್ ಮಾಡ್ತಾನ
ಹಾ ರೀ. ಹಾ ಏ ನನಗೆ ಗೊತ್ತೈತ್ರಿ, ನನಗೆ ಗೊತ್ತೈತ್ರಿ.
ಗೊತ್ತದ?
ಹಾ ರೀ.
ಏನ್ ಹೇಳು?
ಶೆಡ್ಡಿಗೆ ಹೊಕ್ಕನ್ರಿ.
ಎಲ್ಲಿ?
ಶೆಡ್ಡಿಗೆ ಶೆಡ್ಡಿಗೆ.
ಬಾಷ್ ನಿನ್ನ ಸೂರ್ಯ, ನೀ ಬರೇ ಮೊಬೈಲ್ ನೋಡ್ತಿದ್ದಂಗ ಆಯ್ತು, ಇನ್ಸ್ಟಾಗ್ರಾಮ ಫೇಸ್ಬುಕ್ ಅದು ಅಲ್ಲಿ ಬರೇ ಶೆಡ್ ನೋಡ್ತೀಗ.
ಹಾ ಶೆಡ್ಡಿಗೆ ಹೋಗಿ ಕುಂಟೆ ಪಿಲೆ, ಶೆಡ್ಡಿಗೆ ಹೋಗಿ ಕುಂಟೆ ಪಿಲೆ ಹುಡುಗ ಐತ್ರಿ.
ನೀನು ಶೆಡ್ಡಿ ಹೋಗವನು ಹೋಗ್ಬಾಡಲೇ, ಶೆಡ್ಡಿ ಹೋಗ್ಬೇಡ. ಶೆಡ್ಡಿಗೆ ಹೋಗೋರು ಎಲ್ಲಿ ಬೇರೆ ಗೊತ್ತ ಮುಂದೆ?
ಮಡ್ಡಿಗೆ ಹೋಗ್ಯಾರ.
ಹಾ, ಶೆಡ್ಡಿಗೆ ಹೋಗ್ಬೇಡ, ಕೊಂದ್ರ ಶಾನೆ ಮಗನ. ಹಾ, ಇದು ಕ್ವಶನ್ ನಿನಗ್ಲೆ.
ಹಾಂ ರೀ ಸರ್.
ಮನ್ಯಾಗ ಪೂಜೆ ಮಾಡ್ಬೇಕಾರ ಫಸ್ಟ್ ಏನ್ ಮಾಡ್ತಾರ?
ಬೆಂಕಿ ಹಚ್ಚುತ್ತಾರೆ.
ಬೆಂಕಿ ಹಚ್ತಾರ?
ಹಾಂ ರೀ ಸರ್.
ಹೇ, ಪೂಜೆ ಮಾಡಕ್ರ ಬೆಂಕಿ ಹಚ್ಚ ಏನ್ ಹಚ್ತಾರಲ್ಲ, ಅದಕ್ಕೆ ಬೆಂಕಿ ಅನ್ಬಾರ್ದಲ್ಲೇ, ಮತ್ತೇನ್ ಹಚ್ತಾರ?
ಉರಿ ಹಚ್ಚುತ್ತಾರೆ ಸರ್.
ಹೌದು ನೀನು ಸೂರ್ಯ, ಬೆಂಕಿ ಉರಿ ಎರಡು ಒಂದ ಮಗನ, ಹಂಗಲ್ವಲ್ಲೇ.
ಹಾಂ, ಗೊತ್ತಾತ್ರಿ.
ಪೂಜೆ ಮಾಡ್ಕೊತ ಮೊದಲು ಏನ್ ಹಚ್ತಾರ?
ದೀಪ ಹಚ್ತಾರೆ.
ಹಾ, ಹಂಗ ಹೇಳ ಮಗನ, ಪೂಜೆ ಮಾಡ್ಕೊತ ಮೊದಲ ದೀಪ ಹಚ್ತಾರ. ಹಾ, ಬೆಂಕಿ ಉರಿ ಅವು ಎರಡು ಅಣ್ಣ ತಮ್ಮನ, ಆದ್ರ ನಾವು ಹಂಗ ಅನ್ಬಾರ್ದು.
ದೀಪಕ್ಕೇನ್ ಕಡ್ಡಿ ಮುತ್ಯ ಕೊರಿತಾನ.
ಈಗ
ಅದೇನ್ ನಡಿತೈತ್ ಬಿಡ್ರಿ.
ಇಲ್ಲಿ ಬಿಡಿ ಹಂಗ ಮಾತಿಗೆ ನೀ ಮರೇ ನಿನ್ ಮಾತು ಸಿಕ್ಕರೆ ಸಾಕು ಮಗನ. ಈಗ ಸೋಮವಾರದಿಂದ ಶನಿವಾರ ಮಠ ಏನ್ ಮಾಡ್ತಿದ್ದೆವು, ಅಭ್ಯಾಸದ ಬಗ್ಗೆ ಚರ್ಚೆ ಮಾಡ್ತಿದ್ದೆವು, ಓದಿಸ್ತಿದ್ವಿ, ಬರೆಸ್ತಿದ್ವಿ.
ಹಾಂ ರೀ.
ಇವತ್ತು ಆಯ್ತಾರಕ್ಕೊಮ್ಮೆ ನಿಮಗೂ ಇಂದಿನ ಯುವಕರು, ನಾಳಿನ ನಾಗರಿಕರು, ನಿಮಗೂ ದೇಶದ ಬಗ್ಗೆ, ಊರ ಬಗ್ಗೆ ಜನರಲ್ ನಾಲೆಜ್ ಬೇಕು. ಈಗ ಇನ್ನೊಂದು ಮೂರನೇ ಕ್ವಶನ್ ಏನಪ್ಪಾ ಅಂದ್ರ, ಕಾಂಗ್ರೆಸ್ ಗ್ಯಾರಂಟಿ ಅಂತ ಒಂದ್ ಯೋಜನೆ ತಂದೈತಿ. ಹೆಣ್ಮಕ್ಳಿಗೆ ತಿಂಗಳ 2000 ರೂಪಾಯಿ ಕೊಡ್ತಾರ, ಹಾ, ಮತ್ತ ರೇಷನ್ ರೊಕ್ಕ ಕೊಡ್ತಾರ ತಿಂಗಳ, ಹಾ, ಮತ್ತ ಅದಕ್ಕಿಂತ ಮೇಲಾಗಿ ಬಸ್ ಫ್ರೀ ಐತಿ, ಆಧಾರ್ ಕಾರ್ಡ್ ತಗೊಂಡು ಹೆಣ್ಮಕ್ಳು ಹೋಗ್ತಾರ. ಅದರಿಂದ ನಿಮ್ ಮನ್ಯಾಗ ಎಂತ ಅನುಭವ ಆಗೈತಿ, ನಿಮ್ ಮನ್ಯಾಗ ಏನ್ ಒಳ್ಳೇದ್ ನಡೆದೈತು, ಕೆಟ್ಟದಾಗೈತು, ಅದರಿಂದ ಲಾಭ ಆಗೈತು, ಲಾಸ್ ಆಗೈತು ಹೇಳ್ರಿ.
ಏನಿಲ್ರಿ.
ಅಷ್ಟೇನಿಲ್ಲ, ನಿನ್ಗೆ ಗೊತ್ತೂ ಇಲ್ಲ.
ಸರ ನನಗೆ ಗೊತ್ತೈತ್ರಿ, ಅವ್ರ ಮನ್ಯಾಗ ಲಾಭ ಆಗೈತೋ ಲಾಸ್ ಆಗೈತೋ ಗೊತ್ತಿಲ್ರಿ ನನಗೆ.
ನಿಮ್ ಮನ್ಯಾಗ ಲಾಸ್ ಆಗೈತು ಲಾಭ ಆಗೈತು ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ,
ನಮ್ಮ ಮನ್ಯಾಗ ಅಂಕರ ಹುಕ್ಕು ಬಡ್ಕೊ ಹತ್ತೈತಿ.
ಹೋಗೋ ಬಡ್ಕೋ ಯಾಕ್ಲೇ
ಹಾ, ನಮ್ಮ ಅಪ್ಪ ಅಂದ್ಕೊಲ್ಯಾಗ ನಮ್ಮವ್ವ ಅಂದ್ಕೊಲ್ಯಾಗ ಹಿಂಗಾಗೈತಿ ಪರಿಸ್ಥಿತಿ.
ಇದು ಗ್ಯಾರಂಟಿ ಯೋಜನೆ ಬಂದ್ಮೇಲೆ ನಿಮ್ಮ ಅಪ್ಪ ಒಂದ್ ಕೊಲ್ಯಾಗ, ನಿಮ್ಮ ಅವ್ವ ಒಂದ್ ಕೊಲ್ಯಾಗ ಯಾಕ?
ನಮ್ಮವ್ವ ನೋಡ್ರಿ 4 ದಿನಕ್ಕೊಮ್ಮೆ ಆಧಾರ್ ಕಾರ್ಡ್ ತೊಗೊಂಡು ಬಸ್ಸಿಗೆ ಹೋಗ್ತಾಳ.
ಹೋ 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 ನೋಡ, ಅಂದ್ರ ಭಾಳ ಮಂದಿ ನಮ್ ಕಿವಿ ಬಿದ್ದಾವ, ಆದ್ರ ಪರಿಸ್ಥಿತಿ ಇದು ಆದಂತ ಸತ್ಯ ಘಟನೆ ಇದು.
ಹಿಂಗಾಗೈತಿ ಪರಿಸ್ಥಿತಿ.
ನೋಡ, ಗ್ಯಾರಂಟಿ ಯೋಜನೆಯಿಂದ ಅವ್ರ ಅಪ್ಪ ಒಂದ್ ಕೊಲ್ಯಾಗ, ಅವ್ರ ಅವ್ವ ಒಂದ್ ಕೊಲ್ಯಾಗ ಜಗಳಾಡ್ ಹಿಂಗಾಗೈತಿ ತಗದ್. ಹಾ, ಮತ್ತ ನಿನಗೆ ಇದ್ರ ಬಗ್ಗೆ ಏನ ಅನಸ್ತೈತಿ? ನಿಮ್ಮ ಮನ್ಯಾಗ ಏನ್ ಸಮಸ್ಯೆ ಆಗಿಲ್ಲ?
ಆಗೇತ್ರಿ.
ಆಗೈತೆ?
ಹಾಂ ರೀ.
ಹೆಂಗ ಏನ್ ಸಮಸ್ಯೆ ಆಯ್ತು ಹೇಳು?
ಮೊನ್ನೆ ಬಿಜಾಪುರಕ್ಕೆ ಹೊಂಟಿದ್ದಾಗ ಜಗಳಾಡಿ ನಮ್ಮ ಅಂಟಿ ಕಿವಿನ ಹರ್ದಾರ್ರಿ.
ಹೋ, ಇವನು ಸ್ವೀಟ್ ಸಂಬಂಧ
ಹಾಂ ರೀ.
ಆಧಾರ್ ಕಾರ್ಡ್ ತಗೊಂಡು ಹೆಣ್ಮಕ್ಳು, ಬರೀ ಹೆಣ್ಮಕ್ಳು ಇರ್ತಾರೆ ಬಸ್ನಾಗ ಫುಲ್.
ಹಾಂ, ಫುಲ್.
ಆಧಾರ್ ಕಾರ್ಡ್ ತಗೊಂಡ್ ಹತ್ತೊಂಡ್ಲೆ ಮತ್ತೆ ಅದೇನೈತಿ ಸೀಟ್ ಹಿಡ್ಯಾಕ ಹೋಗಿ ಹರಿದ್ರ ಕಿವಿನ
ಆಕಿನ ತುರ್ಬ ಈಕಿನ ಕೈಯಾಗ್ರಿ, ಈಕಿನ ತುರ್ಬ ಆಕಿನ ಕೈಯಾಗ್ರಿ. ತಗೊಂಡ್ ಜಗ್ಗಾಡಿ ಬಿಟ್ಟಾರ್ರಿ.
ಏ ಮಾತ್ ಇನ್ನ
ಆ ಕಿಟಕಿದು ಇದು ಬಡದ್ ಮುರ್ತಿರ್ದಾರ.
ತಗಡ ಮತ್ತಿನ್ನು ಗಂಡ ಮಕ್ಳು ಹೆಂಗ್ ಸೀಟ್ ಸಿಗತಾವ ಹೇಳ್ರಿ.
ಹಾಂ ರೀ.
ನಿಮ್ಮ ಮನ್ಯಾಗ ಏನ ಸಮಸ್ಯೆ ಆಗೈತಿ ಇದರಿಂದ?
ನಮ್ಮ ಪಾಡ ಐತ್ರಿ ನಮ್ಗ್ರಿ. ನಮ್ಮ ಅವ್ವ 2000 ರೂಪಾಯಿ ಕೊಡ್ತಾವ್ರಿ, ಪುಸ್ತಕ ಎಲ್ಲ ಕೊಡಿಸ್ತಾಳ್ರಿ.
ಹಾ, ನಿನಗ್ ಚಲೋ ಆಗೈತೆ. ಹಂಗ ಹೊಂದಾಣಿಕೆ ಇರ್ಬೇಕು. ಯಾರ ತರ ಬರ್ತಾರ, ಪುಸ್ತಕ, ಪೆನ್ನ, ಸಾಲಿ ಫೀ ಎಲ್ಲ ಕೊಡ್ತಾರಲ್ಲ, ಅಂದ್ರೆ ನಿಮಗ್ ಚಲೋ ಆಗೈತೆ ಅನ್ನಂಗಾತು. ಯೂಸ್ ಮಾಡ್ಕೋತ ಅನ್ನೋದ್ರ ಮ್ಯಾಗ ಐತೆ ಅದ್ ಒಟ್ಟು. ಹಾ, ಒಳ್ಳೇಕಂದ್ರ ಒಳ್ಳೇದು, ಕೆಟ್ಟದಕ್ಕಂದ್ರ ಕೆಟ್ಟದು. ಮತ್ತೇನ್ ಸಮಸ್ಯೆ ಇಲ್ಲ, ಮತ್ತೆ ಯಾರು ಏನ್ ಸಮಸ್ಯೆ ಆಗಿಲ್ಲ. ಹಾ,
ನಮ್ಮ ಮನ್ಯಾಗ ಐತ್ರಿ ಸಮಸ್ಯೆ ರೀ, ಅದನ್ನ ಕೇಳಿದ್ರೆ ನೀವು ಹುಚ್ಚಿನ ಹೊಯ್ಕೋತೀರಿ.
ಏ ಯಾಕೆ ಒಲೆ?
ನಮ್ಮ ಅವಾಗ ತಿಂಗಳ 2000 ರೂಪಾಯಿ ಬರ್ತಾವಲ್ರಿ
ಹಾ, ಇದು ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ.
ಹಾ, ಭಾಗ್ಯಲಕ್ಷ್ಮಿ. ಹಾ, ಮುಂದೆ ಹೇಳ.
ಹ್ಞೂ, ಅದ ರೊಕ್ಕರ.
ಹಾ
ಆ ರೊಕ್ಕ ಬಂದ್ಗಳೇ ನಮ್ಮ ಅವ್ವ ಒಟ್ಟು ಕುಡಿಸಿ ಗೊಳೆ ಮಾಡಿ ಇಟ್ಟಾಳ್ರಿ.
ಹಾ
ನಮ್ಮ ಅಪ್ಪ ಗೊಬ್ಬರ ಕೇಳ್ಯಾನ್ರಿ, ಅದನ್ನ
ಹಾ ಹಾ ಮತ್ತ ಹರಕಾತಿ ಮತ್ತೆ ಕೊಡ್ಬೇಕಲ್ಲ ಕೇಳಿದ್ರ.
ಕೇಳ್ಯಾನಿಲ್ರಿ.
ಹಾ, ನಿಮ್ಮಪ್ಪ ಬಡಿಗೆ ತಗೊಂಡಿರ್ಬೇಕು.
ನಮ್ಮ ಅವ್ವ ಕೊಟ್ಟಿಲ್ರಿ. ನಮ್ಮಪ್ಪ ಬಡಗಿ ತಗೊಂಡನ್ರಿ, ಧ್ವಂಸನ್ ಜಗಳಾಡ್ಯಾರ್ರಿ, ಹೊಡೆದಾಡಿ ಬಾಕ್ಸಿಂಗ್ ಆಡ್ಯಾರ್ರಿ.
ಹಾ, ಇಬ್ಬರು ಗಂಡ ಹೆಂಡತಿ ಇದ್ದು ಉದ್ದಾಡ. ಹಾ,
ನಾವು ನಮ್ಮ ಅಪ್ಪ ಮೂಲ್ಯಾಂದ್ ಬಡ್ಗಿ ತಗೊಳಕತ್ತಿದ್ದನ್ರಿ.
ಹಾ.
ಇಲ್ಲೇನ್ ಸದ್ ಹೊಡಿತಾನ ಅನ್ಕ ನಮ್ಮ ಅವ್ವ ಪಲ್ಯ ಒಗ್ಗರಣೆ ಹಾಕಾಕತ್ತಿದ್ರಿ.
ಹಾ.
ಖಾರದ ಕೈ ಹಿಂಗ್ ಕಣ್ಣಾಗಿಟ್ಟು ಬಿಟ್ರಿ. ನಮ್ಮ ಅಪ್ಪ ಓಣಿ ತುಂಬಾ ಓಡಾಡಿ ಬಿಟ್ಟನ್ರಿ.
ಅಯ್ಯೋ ಯಪ್ಪ, ಹಿಂಗಾಗೈತ ಬಜೆಟ್. ಗೃಹಲಕ್ಷ್ಮಿ ಹೋಗಿ ಇದು ಲಕ್ಷ್ಮಿ ಆಗೈತೆ ಅಂದಂಗಾತ.
ಹೌದ್ರಿ, ನಮ್ಮಪ್ಪ ನಮ್ಮ ಅವಾಗ ಮನಿ ಲಕ್ಷ್ಮಿ ಅಂತಿದ್ದಾರ್ರಿ ಅವಾಗ.
ಹಾ.
ಈಗ ಇದು ಲಕ್ಷ್ಮಿ ಅನ್ನಕತ್ತಾನ ನೋಡ್ರಿ.
ಅಯ್ಯಪ್ಪ, ಹಿಂಗಾಗೈತ ಸಮಸ್ಯೆ ನಿಮ್ಮ ಮನ್ಯಾಗ.
ಹ್ಞೂ.
ಮತ್ತ ನಿಮ್ಮ ಮನ್ಯಾಗ ಏನು ಉಪಯೋಗ ಆಗೈತೋ ಏನೋ ದುರುಪಯೋಗ ಆಗೈತಿ, ಏನಾಗೈತಿ ಮತ್ತ?
ಮನ್ಯಾಗ ಉಪಯೋಗ.
ನಿಮ್ಮ ಮನ್ಯಾಗ ಉಪಯೋಗ ಐತೆ, ಸಬಾಷ್. ಏನಾಗೈತಿ?
ನಮ್ಮ ಐತಲ್ರಿ, ಒಂದ್ ಕುಳ್ಳಿ ಮಾಡ್ಯಾಳ್ರಿ ದೊಡ್ಡದ್ರಿ. ಬಂದ್ ಹ್ಞೂ ರೀ, ದೊಡ್ಡ ಬಂದ್ ರೊಕ್ಕ ಎಲ್ಲ ಕುಳ್ಳಿ ಹಾಕ್ತಾರ್ರಿ.
ದೊಡ್ಡ ಕುಳಿ ಮಾಡ್ಯಾಳ. ಹಾ. ಹಾ.
ನಮ್ಮ ಸಾಲಿ ಫೀ ಕಟ್ತಾರ.
ಆ ಭಾಗ್ಯಲಕ್ಷ್ಮಿ ರೊಕ್ಕದ ನಿನ್ನ ಸಾಲಿ ಫೀ ಕೊಡ್ತಾಳ. ಭಾಳ ಮತ್ತೆ ಚಲೋ ಆತ್ಲ, ಮತ್ತೆ ಚಲೋ ಆಗೈತಿ. ಹಾಂ, ಮಸ್ತ್ ಆತ್, ಅಡ್ಡಿಲ್ಲ. ಅಂದ್ರೆ ನಿಮ್ಮ ಮನ್ಯಾಗ ಆದ್ರೆ ಉಪಯೋಗ ಆಗೈತಿ, ದುರುಪಯೋಗನ ಆಗಿಲ್ಲ, ಜಗಳೆಲ್ಲ ಏನಿಲ್ಲ. ಗ್ಯಾರಂಟಿ ಮ್ಯಾಗ ಗ್ಯಾರಂಟಿ ಇಲ್ದಂಗೆ ಆಗೈತಿ ಈಗ. ಭಾಳ 100ಕ್ಕೆ 75% ಬರೀ ಕದ್ದಿನೇ ಐತಿ. ಹಾಂ, ನೋಡಪ್ಪ, ನನಗೆ ತಿಳಿದ ಮಟ್ಟಿಗೆ ಹೇಳ್ಬೇಕಾದ್ರೆ ಇವೆಲ್ಲ ಉಚಿತ ಕೊಡೋದ್ರಿಂದ ಮನುಷ್ಯ ಇವು ದುರುಪಯೋಗ ಆಗಾಕತ್ತೈತಿ. ಯಾಕಂದ್ರೆ ಮನುಷ್ಯಾಗ ಶಿಕ್ಷಣ ಮೇನ್ ಬೇಕು. ಶಿಕ್ಷಣ, ಆರೋಗ್ಯ, ಹಾಂ, ಮತ್ತು ಇವು ಇದ್ರೆ ಎಲ್ಲ ಜೀವನ ಒಳ್ಳೆ ರೀತಿಯಿಂದ ಸಾಗಕ್ಕೆ ಅನುಕೂಲ ಆಕತಿ. ಶಿಕ್ಷಣ, ಆರೋಗ್ಯ, ರೈತರಿಗೆ ಗೊಬ್ಬರ ಇಂಥವೆಲ್ಲ ಫ್ರೀ ಕೊಟ್ರೆ ಒಂದು ಬಡವರಿಗಾಗಲಿ ಅನುಕೂಲ ಆಕತಿ. ಇವೆಲ್ಲ ಫ್ರೀ ಮಾಡೋದ್ರಿಂದ ಸಮಸ್ಯೆ ಮಾಡ್ಕೊಳಿಕಂದ್ರೆ ಸಮಸ್ಯೆಗಳು ಆಗೋದಿಲ್ಲ. ಸಮಸ್ಯೆಗಳು ಮಾಡ್ಕೊಂಡ್ರೆ ಸಮಸ್ಯೆ ಆಕ್ಕವು. ಒಬ್ಬರ ಮನ್ಯಾಗ ಚಲೋನ ಆಗೈತಿ, ಒಬ್ಬರ ಮನೆ ಕೆಟ್ಟಾಗೈತಿ. ಇವತ್ತು ಯಾಕೆ ಈ ವಿಚಾರ ಮಾಡಿನಂದ್ರೆ, ನಮಗೂ ಈಗ ನಾವು ಬೆಳೆಯಾಕತ್ತೀವಿ, ದೊಡ್ಡವ್ರು ಆಗಾಕತ್ತೀವಿ, ನಮಗೂ ಕಷ್ಟ ಸುಖ ಗೊತ್ತಾಗತೈತಿ. ಬರೀ ಸಾಲಿ ಕಲ್ತು ಅಭ್ಯಾಸದಾಗ ಅಟ್ಟಲ್ಲ, ಈ ಜನರಲ್ ನಾಲೆಜನು ಬೇಕು. ಜಾಗೃತರಾಗಬೇಕು, ನಮ್ಮ ಜೀವನ ಹೆಂಗೆ ನಡೆಸ್ಬೇಕು ಅನ್ನೋದು ಈ ಒಂದು ಸೂತ್ರ. ಅದಕ್ಕಾಗಿ ಇವತ್ತು ಇದು ಚರ್ಚೆ ಮಾಡಿದೆವು. ಇವತ್ತೇನು ಅಭ್ಯಾಸದ ಏನಿಲ್ಲ, ಇನ್ಮ್ಯಾಗ ಆಟ ಆಡಕ್ಕೆ ಹೋರಿ, ಊಟ ಮಾಡಿ ಆಟ ಆಡಕ್ಕೆ ಹೋರಿ. ಹಾಂ, ನೋಡಿ, ನೀವು ಜೀವನ ಭಾಳ ಕರೆಕ್ಟಾಗಿ ಮಾಡ್ಬೇಕು. ಆದ್ರೆ ಅಭ್ಯಾಸ ಕಡೆ ಗಮನ ಕೊಡಬೇಕು. ಅಭ್ಯಾಸ ಮಾಡಿರಿ, ನೌಕರಿ ತೋರಿ, ಶಾನ್ಯರಾರಿ. ಹಾಂ, ಇಲ್ಲ ಮಿಕ್ಕಿದ ಕೈ ಅಂತಾರೆ. ಭೂಮಿ ತಾಯಿ ಯಾರು ಕೈ ಬಿಟ್ಟರು ಭೂಮಿ ತಾಯಿ ಕೈ ಬಿಡಂಗಿಲ್ಲ. ಹಾಂ, ಭೂಮಿ ತಾಯಿ ಯಾವತ್ತೂ ಕೈ ಬಿಡಂಗಿಲ್ಲ. ಆರಾಮ್ ಎಲ್ಲಾರು ಹೊಲ ಐತಿ, ನೀರು ಐತಿ, ಮನಗಂಡ ಕೆನಾಲ್ ನೀರು ಐತಿ, ಕಬ್ಬು ಹಚ್ಚಿ ಕೆಲಸ ಮಾಡೋದು. ಸಾಲಿ ಕಲಿಯುವುದೇ ಅದಕ್ಕೆ, ನೌಕರಿ ಸಂಬಂಧ ಸಾಲಿ ಕಲಿಯುವುದಿಲ್ಲ. ನಮಗೆ ಜ್ಞಾನ, ಶಿಕ್ಷಣ ಅಂದ್ರೆ ಜ್ಞಾನ. ನಮಗೆ ಹೆಂಗೆ ಬಾಳ್ಬೇಕು, ಹೆಂಗೆ ಬದುಕಬೇಕು, ಯಾರ ಜೊತೆ ಹೆಂಗೆ ಇರಬೇಕು ಅನ್ನೋದಕ್ಕೆ ಶಿಕ್ಷಣ ಬೇಕು. ಅದಕ್ಕಾಗಿ ನೌಕರಿ ಸಿಕ್ತಾರೆ ಸಿಕ್ತು, ಸಿಗ್ಲಿಕ್ಕಂದ್ರೆ ಚಾಕ್ರಿ, ಭೂಮಿ ತಾಯಿ ಚಾಕ್ರಿ ಮಾಡೋದು. ಹಾಂ, ಜೈ ಜವಾನ್ ಜೈ ಕಿಸಾನ್. ನಡ್ರಿ, ಊಟ ಮಾಡಿ ಆಟ ಆಡಿ ಮತ್ತೆ 5 ಗಂಟೆಗೆ ಬರ್ರಿ.